ಧರ್ಮಸ್ಥಳ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳದ ಹೆಗಡೆಯವ್ರನ್ನ ಲಿಂಕ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಇದು ಖಂಡಿತವಾಗೂ ಖಂಡನಾರ್ಹ. ಇದು ಭಯೋತ್ಪಾದನೆ ಚಟುವಟಿಕೆ, ವಿದೇಶಿ ಫಂಡಿಂಗು. ನೀವು ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಯಾರೆಲ್ಲ ಫೀಸ್ ಕೊಡ್ತಾ ಇದ್ದಾರೆ? 20-25 ಜನ ಅಡ್ವೊಕೇಟ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಫಂಡಿಂಗ್ ಮಾಡಿದ್ದಾರೆ? ಇದಕ್ಕೆ ಒಂದು ದೊಡ್ಡ ಜಾಲವೇ ಇದೆ. ಹಿಂದೂ ಶ್ರದ್ಧಾ ಕೇಂದ್ರಗಳ ಭಂಗ ಮಾಡಬೇಕು ಅನ್ನುವಂಥ ಒಂದು ಚಟುವಟಿಕೆ ಈ ದೇಶದಲ್ಲಿ ಏನು ನಡೀತಾ ಇದೆ, ಅದರ ಪ್ರಕಟೀಕರಣ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಸರಿಯಾದಂಥ ತನಿಖೆ, ಯಾರು ಮುಸುಕುದಾರಿ ಬರ್ತಾ ಇದ್ದಾನಲ್ಲ ಅವನ ಹಿನ್ನೆಲೆ ಏನು, ಅವನು ಯಾರು ಎತ್ಕಟ್ತಾ ಇದ್ದಾರೆ, ಅವನಿಗೆ ಫಂಡಿಂಗ್ ಯಾರು ಅವರವರಿಗೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಬರಬೇಕಾಗಿದೆ. ಅವರಿಗೆ ಸ್ಥಳ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳದ ಹೆಗಡೆಯವ್ರನ್ನ ಲಿಂಕ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಇದು ಖಂಡಿತವಾಗೂ ಖಂಡನಾರ್ಹ. ಇದು ಭಯೋತ್ಪಾದನೆ ಚಟುವಟಿಕೆ, ವಿದೇಶಿ ಫಂಡಿಂಗು. ನೀವು ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಯಾರೆಲ್ಲ ಫೀಸ್ ಕೊಡ್ತಾ ಇದ್ದಾರೆ? 20-25 ಜನ ಅಡ್ವೊಕೇಟ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಫಂಡಿಂಗ್ ಮಾಡಿದ್ದಾರೆ? ಇದಕ್ಕೆ ಒಂದು ದೊಡ್ಡ ಜಾಲವೇ ಇದೆ. ಹಿಂದೂ ಶ್ರದ್ಧಾ ಕೇಂದ್ರಗಳ ಭಂಗ ಮಾಡಬೇಕು ಅನ್ನುವಂಥ ಒಂದು ಚಟುವಟಿಕೆ ಈ ದೇಶದಲ್ಲಿ ಏನು ನಡೀತಾ ಇದೆ, ಅದರ ಪ್ರಕಟೀಕರಣ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಸರಿಯಾದಂಥ ತನಿಖೆ, ಯಾರು ಮುಸುಕುದಾರಿ ಬರ್ತಾ ಇದ್ದಾನಲ್ಲ ಅವನ ಹಿನ್ನೆಲೆ ಏನು, ಅವನು ಯಾರು ಎತ್ಕಟ್ತಾ ಇದ್ದಾರೆ, ಅವನಿಗೆ ಫಂಡಿಂಗ್ ಯಾರು ಅವರವರಿಗೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಬರಬೇಕಾಗಿದೆ.